ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಈರ್ವರ ದುರ್ಮರಣ. ವಿಜಯಪುರ ಜಿಲ್ಲೆ ಧೂಳ್ಖೇಡ್ ಸಮೀಪದ ಚಿಂಚನೂರ್ ಬಾಂದಾರ ಬಳಿ ಭೀಮಾ ನದಿಯಲ್ಲಿ ಮುಳುಗಿ ಇಬ್ಬರು ಬಾಲಕಿಯರ ದಾರುಣ ಸಾವಾಗಿರುವ ಘಟನೆ ನಡೆದಿದೆ. ಇಂಡಿ ಪಟ್ಟಣದ ಹದಿನೇಳು ವರ್ಷದ ಕಾವೇರಿ ಪ್ರಕಾಶ್ ಪವಾರ್ ಹಾಗೂ ಹದಿನೈದು ವರ್ಷದ ಪಲ್ಲವಿ ಪ್ರಕಾಶ್ ಪವಾರ್ ಎಂದು ತಿಳಿದು ಬಂದಿದೆ. ನದಿಗೆ ಪೂಜೆ ಮಾಡಲು ಬಂದ ವೇಳೆ ಈ ದುರ್ಘಟನೆ ಸಂಭವಿಸಿದ್ದು, ನೀರಿನಲ್ಲಿ ಈಜುವಾಗ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಜಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಕೈಕೊಟ್ಟ ಮಷೀನ್. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ರಾಜಾನಾಳ್ ತಾಂಡಾದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಸಮಯ ವೋಟಿಂಗ್ ಮಷೀನ್ ಕೈಕೊಟ್ಟಿತು. ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಬೇಕಿದ್ದ ಮತಗಟ್ಟೆ ಸಂಖ್ಯೆ ಎರಡ್ನೂರ ಅರವತ್ತೊಂದು ತಾಂತ್ರಿಕ ತೊಂದರೆಯಾಗಿದ್ದರಿಂದ ಮತದಾರ ಪ್ರಭು ಸರತಿ ಸಾಲಿನಲ್ಲಿ ನಿಲ್ಲುವ ಹಾಗಾಯಿತು. ಇನ್ನು ಮುದ್ದೇಬಿಹಾಳ ಪಟ್ಟಣದ ಮೈಬೂಬ್ ನಗರದ ಬೂತ್ ಸಂಖ್ಯೆ ನೂರ ನಲವತ್ತಾರರಲ್ಲಿ ಮತಗಟ್ಟೆಯಲ್ಲಿಯೂ ಸಹ ಮತಯಂತ್ರ ತಾಂತ್ರಿಕ ದೋಷ ಕಂಡಿದ್ದು ಮತದಾರ ಪರದಾಡುವಂತಾಗಿದೆ. ಲೋಕಸಭಾ ಚುನಾವಣೆ ಮತದಾನಕ್ಕೆ ಆರಂಭದಲ್ಲೇ ಇವಿಎಂನಲ್ಲಿ ದೋಷ ಕಾಣಿಸಿಕೊಂಡಿದ್ದು ಮತ ಚಲಾವಣೆಗೆ ಅಡ್ಡಿಯಾಗಿದೆ. ಸುಮಾರು ಒಂದೂವರೆ ಗಂಟೆಗಳ ನಂತರ ವಿವಿಪ್ಯಾಟ್ ಮಷಿನ್ ದುರಸ್ತಿಗೊಳಿಸಿ ಮತದಾನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜನ ಮತ ಚಲಾಯಿಸಿದ ನಂತರ ಮತಯಂತ್ರ ಸ್ಥಗಿತವಾಗಿದೆ. ಸೆಕ್ಟರ್ ಆಫೀಸರ್ ಆಗಮಿಸಿ ಮತಯಂತ್ರ ವೀಕ್ಷಿಸಿ ಸರಿಪಡಿಸಲು ಮುಂದಾದಾಗ ಮತದಾರರು ಆಕ್ರೋಶ ವ್ಯಕ್ತಪಡಿಸಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಇದೇ ತಾಲೂಕಿನ ವನಹಳ್ಳಿ ಗ್ರಾಮದ ಮತಗಟ್ಟೆ ಸಂಖ್ಯೆ ಐವತ್ತೆರಡರಲ್ಲಿ ಬೆಳಗ್ಗೆ ಏಳು ಮೂವತ್ತೈದರಿಂದ ಎಂಟು ಮೂವತ್ತೈದರವರೆಗೆ ಮತಗಟ್ಟೆಗೆ ವಿವಿಪ್ಯಾಟ್ ಹಾಗೂ ಮಷೀನ್ ತಾಂತ್ರಿಕ ದೋಷಗೊಂಡು ಮತದಾರರು ಪರದಾಡುವಂತಾಗಿದೆ. ದೇವರಹಿಪ್ಪರಗಿ ಮತಗಟ್ಟೆ ಸಂಖ್ಯೆ ಮೂವತ್ತೆಂಟು ವಾರ್ಡ್ ಸಂಖ್ಯೆಯಲ್ಲಿ ಹನ್ನೆರಡರಲ್ಲಿ ಕೂಡ ಒಂದು ಗಂಟೆಗಳ ಕಾಲ ಮತಯಂತ್ರ ಕೈಕೊಟ್ಟಿತ್ತು. ಇನ್ನು ಸಿಂದಗಿ ತಾಲೂಕಿನ ಗುಬ್ಬೇವಾಡ್ ಗ್ರಾಮದಲ್ಲಿ ಮತ ಚಲಾವಣೆ ಮುನ್ನವೇ ಎರಡನೇ ವಾರ್ಡಿನ ಮತಯಂತ್ರ ಕೈಕೊಟ್ಟಿದೆ. ಮತಗಟ್ಟೆಯಲ್ಲಿ ಸಾಲುಗಟ್ಟಿ ನಿಂತು ಜನರು ವಾಪಸ್ ಮನೆಗೆ ತೆರಳಿದ್ದಾರೆ. ಚಡ್ಚನ್ದಲ್ಲಿಯೂ ಸಹ ರೇವತ್ ಗಾಂವ್ದಲ್ಲಿ ಒಂದು ಗಂಟೆಯಿಂದ ತಾಂತ್ರಿಕ ತೊಂದರೆಯಿಂದ ಮತಗಟ್ಟೆ ಸಂಖ್ಯೆ ಹದಿನಾಲ್ಕರಲ್ಲಿ ಮತದಾರರು ಪರದಾಡುವಂತಾಗಿದೆ. ಚಡಚಣ ತಾಲೂಕಿನ ರೇವತ್ ಗಾಂವ್ದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿನ ಮತಗಟ್ಟೆ ಸಂಖ್ಯೆ ಹದಿನಾಲ್ಕರಲ್ಲಿನ ಮತಯಂತ್ರದಲ್ಲಿ ತಾಂತ್ರಿಕ ತೊಂದರೆ ಕಂಡುಬಂದ ಹಿನ್ನೆಲೆಯಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಮತದಾನ ಸ್ಥಗಿತವಾಗಿತ್ತು. ಸಂಬಂಧಪಟ್ಟ ಸೆಕ್ಟರ್ ಆಫೀಸರ್ ಗಮನಕ್ಕೆ ತಂದಾಗ ತಕ್ಷಣವೇ ಸ್ಪಂದಿಸಿದ ಸೆಕ್ಟರ್ ಆಫೀಸರ್ ಎಚ್ ಗಂಗೇಶ್ ಅವರು ಸ್ಥಳಕ್ಕೆ ಧಾವಿಸಿ ಮತಯಂತ್ರವನ್ನ ಒಂಬತ್ತು ಗಂಟೆಗೆ ಸರಿಪಡಿಸಿ ಮತದಾನವು ಸುಗಮವಾಗಿ ಸಾಗಲು ಅನುವು ಮಾಡಿಕೊಟ್ಟರು. ಕಲಬುರಗಿ ಜಿಲ್ಲೆ ಅಫಜಲ್ಪುರ್ ತಾಲೂಕಿನ ಕರಜಗಿಯ ಗ್ರಾಮ ಪಂಚಾಯತ್ನಲ್ಲಿ ಐವತ್ತೆಂಟು ಐವತ್ತೊಂಬತ್ತು ಮತಗಟ್ಟೆಯು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಬೇಕಿತ್ತು. ಆದರೆ ಅದು ಎಂಟು ಗಂಟೆಗೆ ಪ್ರಾರಂಭವಾಗಿದ್ದು ಮತದಾರರಲ್ಲಿ ಬೇಜಾರುಂಟು ಮಾಡಿದೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳ ಕಾರ್ಯಕರ್ತರ ಮಾತಿನ ಚಕಮಕಿಯಿಂದ ಜಗಳ ನಡೆದು ಗದ್ದಲವಾಯಿತು.
ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡಿ ಜಗಳವನ್ನ ನಿಂದಿಸಿದ್ರು. ಇನ್ನೊಂದೆಡೆ ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮದ ಮತಗಟ್ಟೆಯಲ್ಲಿ ರಾಘವೇಂದ್ರ ಕುಲಕರ್ಣಿ ಎಂಬ ಯುವಕ ಕುಡಿದ ಮತ್ತಿನಲ್ಲಿ ಪೊಲೀಸ್ ಸಿಬ್ಬಂದಿಯೊಂದಿಗೆ ವಾಗ್ವಾದ ನಡೆಸಿರುವ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಬೀಸಿದ್ರು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ್ ಗ್ರಾಮದಲ್ಲಿ ಹನುಮ ಪೂಜೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರಕ್ಕೆ ಬಹುಮತಕ್ಕೋಸ್ಕರ ಗಣಿಹಾರ್ ಗ್ರಾಮಸ್ಥರಿಂದ ಮೋದಿ ಗೆಲುವಿಗಾಗಿ ಗ್ರಾಮ ದೇವನಿಗೆ ಮಹಾರುದ್ರಾಭಿಷೇಕ ನೆರವೇರಿಸಿದ್ರು.
ನಂದು ತೆಗಿಬೇಕು ನೋಡಿ, ಅಭಿಷೇಕ ಮಾಡಿ.
ಸೇಮ್ ಈ ಕಡೆ ನೋಡು.
ಲಂಡನ್ನಿಂದ ಆಗಮಿಸಿ ಮತ ಚಲಾಯಿಸಿದ ಯುವಕ. ಮುದ್ದೇಬಿಹಾಳ ತಾಲೂಕಿನ ನಡಹಳ್ಳಿ ಗ್ರಾಮದಲ್ಲಿ ಶಾಸಕ ನಡಹಳ್ಳಿ ಅವರ ಸುಪುತ್ರ ಭರತ್ ನಡಹಳ್ಳಿ ಲಂಡನ್ನಿಂದ ಆಗಮಿಸಿ ಮತ ಚಲಾಯಿಸಿದ್ರು. ನಡಹಳ್ಳಿ ಗ್ರಾಮದ ಐವತ್ನಾಲ್ಕನೇ ಮತಗಟ್ಟೆಯಲ್ಲಿ ತಮ್ಮ ಮೊದಲ ಮತ ಚಲಾಯಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಭಾರತ ಬಹುದೊಡ್ಡ ಪ್ರಜಾಪ್ರಭುತ್ವ ದೇಶ, ಎಲ್ಲರೂ ಮನೆಯಿಂದ ಹೊರಗಡೆ ಬಂದು ಮತ ಚಲಾಯಿಸಿ ಎಂದು ಲಂಡನ್ನ ಕಾರ್ಡಿಫ್ ಯೂನಿವರ್ಸಿಟಿಯಲ್ಲಿ ಬಿಸಿನೆಸ್ ಮ್ಯಾನೇಜ್ಮೆಂಟ್ನ ಫೈನಲ್ ಇಯರ್ ಓದುತ್ತಿರುವ ಭರತ್ ಪಾಟೀಲ್ ನಡಹಳ್ಳಿ ಹೇಳಿದ್ರು. ಕಳೆದ ಐದು ವರ್ಷದಲ್ಲಿ ಬಹುದೊಡ್ಡ ಇಪ್ಪತ್ತೈದು ಯೋಜನೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಜಾರಿಗೊಳಿಸಿದ್ದಾರೆ. ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಮೋದಿ ಅವರಿಗೆ ಮತದಾನ ಮಾಡಿದ್ದೇನೆ. ಪ್ರತಿಯೊಬ್ಬರೂ ಮತ ಚಲಾಯಿಸುವಂತೆ ಮನವಿ ಮಾಡಿದ್ರು. ಲಂಡನ್ನಿಂದ ಆಗಮಿಸಿ ನನ್ನ ಮತ ಚಲಾಯಿಸಿದ್ದೇನೆ ಎಂದು ಖುಷಿ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಸಂಗನಗೌಡ ಪಾಟೀಲ್, ಗಂಗಾಬಾಯಿ ಪಾಟೀಲ್, ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ, ಪತ್ನಿ ಮಹಾದೇವಿ ಪಾಟೀಲ್ ನಡಹಳ್ಳಿ, ಆಪ್ತ ಸಹಾಯಕ ಬಸನಗೌಡ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ಬಟ್ ನೀವೊಂದು ಆ್ಯಪ್ ಕೊಟ್ರೆ ನೋಡ್ರಿ, ಆ್ಯಪಲ್ಲಿ
ಇಡೀ ಜಗತ್ತಿನಲ್ಲೇ ಎಲ್ಲದಕ್ಕಿಂತ ಜಾಸ್ತಿ ದೊಡ್ಡ ಜನಪ್ರಭುತ್ವ ಜನಪ್ರಭುತ್ವ ದೇಶ. ಈ ದೇಶದ ಪ್ರಜೆಯಾಗಿ ನನ್ನ ಕರ್ತವ್ಯ, ನೀನು ಎಲ್ಲಿದ್ದರೂ ಬಂದು ನನ್ನ ಮತ ನೀಡಬೇಕು.
ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಿಗೆ ಪ್ರವಾಸ ಮಾಡಿದ್ದೇನೆ. ಇಡೀ ಕ್ಷೇತ್ರದಲ್ಲಿ ಮೋದಿಯವರಲ್ಲ ಅಲೆ ಅಲ್ಲ, ಸುನಾಮಿನೇ ಎದ್ದಿದೆ. ಇಲ್ಲಿ ಅತಿ ಹೆಚ್ಚು ಮತಗಳು ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಮೋದಿಜಿಯವರಿಗೆ ಕೊಡಬೇಕು ಅಂತ ಹೇಳಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ನನಗೆ ವಿಶ್ವಾಸ ಇದೆ, ಜಿಗಜಿಣಗಿ ಸಾಹೇಬರು ಭಾಳ ದೊಡ್ಡ ಮಟ್ಟದ ಅಂತರದಿಂದ ಗೆಲ್ತಾರೆ. ಅದರಲ್ಲಿ ಅತ್ಯಂತ ಹೆಚ್ಚಿನ ಮತಗಳು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ನಾವು ನೀಡ್ತೇವೆ ಅಂತಕ್ಕಂಥದ್ದು
ಇದೇ ಬೇಡ ಎಷ್ಟು ಲೀಡ್ ಕೊಡಿಸ್ತೀರಿ ಅಂತ.
ನಮ್ಮ ಲೆಕ್ಕಾಚಾರ. ನಾನು ಕೆಲಸ ಮಾಡಿದ್ದು ನೋಡಿದರೆ ಟ್ವೆಂಟಿ ಫೈವ್ ಸೆವೆಂಟಿ ಫೈವ್ ಇದೆ. ಎಪ್ಪತ್ತೈದು ಪರ್ಸೆಂಟ್ ಬಿ ಜೆ ಪಿ, ಇಪ್ಪತ್ತೈದು ಪರ್ಸೆಂಟು ಮೈತ್ರಿಕೂಟದ ಅಭ್ಯರ್ಥಿ ಇದೆ ನನಗೆ ಕಂಡು ಬರ್ತಕ್ಕಂಥದ್ದು. ನೋಡೋಣ, ಕೌಂಟಿಂಗ್ ಆದಮೇಲೆ ಅದು ಗೊತ್ತಾಗ್ತದೆ ಏನು ಇದೆ ಅಂತಕ್ಕಂಥದ್ದು. ಇಪ್ಪತ್ತು ಮೇ ಇಪ್ಪತ್ತ್ಮೂರನೇ ತಾರೀಕು ಅದು ರಿಸಲ್ಟ್ ಏನು ಅಂತ ಗೊತ್ತಾಗ್ತದೆ. ಸೊ that ನನಗೆ ವಿಶ್ವಾಸ ಇದೆ, ಇಡೀ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸೀಟುಗಳು ಬಿ ಜೆ ಪಿಯಿಂದ ಗೆಲ್ತೇವೆ. ಇಪ್ಪತ್ತ್ಮೂರನೇ ತಾರೀಕು ರಿಸಲ್ಟ್ ಬಂದಮೇಲೆ ಕುಮಾರಸ್ವಾಮಿಯವರ ಮೈತ್ರಿಕೂಟ ಸರ್ಕಾರ ಇರೋದಿಲ್ಲ. ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಸುಭದ್ರವಾದಂಥ ಉತ್ತಮವಾದಂಥ ಆಡಳಿತವನ್ನು ನಾವು ಕೊಡ್ತೇವೆ.
ಜಿಗಜಿಣಗಿ ಅವ್ರನ್ನ ಎಷ್ಟು ಲೀಡ್ಲಿಂತ್ರ ವಿನ್ ಆಗ್ಬೋದು?
ನನ್ನ ಊಹೆ ಇರ್ತಕ್ಕಂಥದ್ದು ಸುಮಾರು ಎರಡರಿಂದ ಮೂರು ಲಕ್ಷ ಲೀಡು. ಬಟ್ ನಾನು ನನ್ನ ವಿಧಾನಸಭಾ ಕ್ಷೇತ್ರ ಮಾತ್ರ ಓಡಾಡಿದ್ದೇನೆ, ಬೇರೆ ಕಡೆ ಸಂಪೂರ್ಣವಾದಂಥ ವಿವರ ನನಗೆ ಇಲ್ಲದೇ ಇದ್ದರೂ ಕೂಡ ಬಟ್ ಗೆಲುವು ನಿಶ್ಚಿತವಾಗಿದೆ. ಬಟ್ ಒಂದೇನಪ್ಪ ಅಂತಂದರೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಲೀಡ್ ಅಂತ ಕೊಡಿಸ್ತೀವಿ ನಾವು.
ಪ್ರಜಾಪ್ರಭುತ್ವವೇ ನಮ್ಮ ಹಕ್ಕು. ವಿಜಯಪುರ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ಪ್ರಭು ದೇಸಾಯಿ ಕುಟುಂಬ ಸಮೇತ ಮತ ಚಲಾಯಿಸಿದ್ರು. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ದೇಸಾಯಿ ದಂಪತಿ ಸಮೇತ ಮತ ಚಲಾವಣೆ ಮಾಡಿದ್ರು. ಮುದ್ದೇಬಿಹಾಳ್ನ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹಾಗೂ ಪತ್ನಿ ರೂಪಾ ದೇಸಾಯಿ ಅವರು ತಾಲೂಕಿನ ಮಡಿಕೇಶ್ವರದ ಬೂತ್ ಸಂಖ್ಯೆ ನಲವತ್ನಾಲ್ಕರಲ್ಲಿ ಮತ ಚಲಾಯಿಸಿದ್ರು.
ಮತ್ತು ಸಿಂದಗಿಯಲ್ಲಿ ಮನೆ ಮಗಳೆಂದೇ ಖ್ಯಾತಿ ಪಡೆದು ಕಳೆದ ವಿಧಾನಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿದ್ದ ಮಂಜುಳಾ ಗೋವರ್ಧನ್ ಮೂರ್ತಿ ಮತದಾನ ಮಾಡಿ ಸುನೀತಾ ದೇವಾನಂದ್ ಚೌಹಾಣ್ ಪರ ಮತ ಯಾಚಿಸಿದ್ರು. ಸಿಂದಗಿಯ ಸರ್ಕಾರಿ ಶಾಲೆಯಲ್ಲಿ ಮತದಾನ ಮಾಡಿ ಜಿಟಿವಿ ಕನ್ನಡದೊಂದಿಗೆ ಮಾತನಾಡಿದ್ರು.
ಮೇಡಮ್, ಮೊದಲ ಬಾರಿಗೆ ಮತ ಹಾಕಿರಿ ಲೋಕಸಭಾ ಚುನಾವಣೆದು, ತಮ್ಮ ಅನಿಸಿಕೆ ಏನು?
ಹಾಂ, ಇದು ಕರೆಕ್ಟಾಗಿ ಇದು ಎರಡನೇ ಬಾರಿ ಮತ ಆಗಿ ಲೋಕಸ ಲೋಕಸಭೆ ಎಲೆಕ್ಷನ್ಗೆ ಮೊದಲನೇ ಸಲ.
ಮೊದಲೇ
ಹೋದ ಸಲ ಎಮ್ ಎಲ್ ಎ ಎಲೆಕ್ಷನ್ ಕೂಡ ವಿಧಾನಸಭಾ ಎಲೆಕ್ಷನಲ್ಲಿ ಆಲ್ರೆಡಿ ಮತ ಹಾಕಿದ್ವಿ. ನಮ್ಮ ಅನಿಸಿಕೆ ಏನಿಲ್ಲ, ಎಲ್ಲರೂ ಕೂಡ ಅವರ ಅಮೂಲ್ಯವಾದ ಮತವನ್ನು, ಅವರ ಹಕ್ಕನ್ನು ಬಂದು ಚಲಾಯಿಸ್ಬೇಕಂತ ನನ್ನ ಯೂತ್ ಆಗಿ ಮತ್ತು ಹೆಣ್ಮಗಳಾಗಿ ಕಳಕಳಿಯಿಂದ ತಮ್ಮೆಲ್ರಿಗೂ ನಾನು ಕೇಳ್ಕೊಳ್ತೀನಿ. ಹಿಂದಿನ ಐದು ವರ್ಷದ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳ ಆಡಳಿತ ಇರ್ಬೋದು, ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಮತ್ತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಆಧುನಿಕ ಭಗೀರಥ ಅಂತಲೇ ಅವ್ರನ್ನ ಕರೀತಾರೆ. ಇವತ್ತು ಅವ್ರು ಮಾಡಿದಂಥ ಕಾರ್ಯಕ್ರಮಗಳನ್ನ ಮನದಲ್ಲಿ ಇಟ್ಕೊಂಡು ಮತ್ತು ನಮ್ಮ ಸುನೀತಾ ಚಾವಣ್ರವ್ರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತೀವಿ ಕೂಡ. ಹಾಗೂ ನಾವೆಲ್ಲರ ಜೊತೆಯಲ್ಲಿ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ನಮ್ಮ ದೇಶದ ಪ್ರಧಾನಿ ಮಾಡ್ಬೇಕಂತ ತಮ್ಮನ್ನೆಲ್ಲ ಕೇಳ್ಕೊಂಡು ಎಲ್ಲ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಯಾಗಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ನಮ್ಮ ಸಿಂದಗಿ ಮನೆ ಮಗಳಂತ ಬಿರುದನ್ನು ತೊಗೊಂಡಿದ್ರಿ, ತೊಗೊಂಡು ಒಂದು ನಿಮ್ಮ ಫಂಕ್ಷನನ್ನು ಮಾಡ್ಕೊಂಡು ಹೋದರು ಒಮ್ಮೆ ಎಲೆಕ್ಷನ್ಗೆ ಬಂದಿರಿ ಮೇಡಮ್, ಇಲ್ಲೇ ಇರ್ತೀನಿ ಅನ್ನೋ ಒಂದು ಜನರಿಗೆ ಭರವಸೆಯನ್ನು ಕೊಟ್ಟಿದ್ರಿ.
ಹೌದು, ಇಲ್ಲ, ನೀವು ಒಳ್ಳೆ ಪ್ರಶ್ನೆ ಇದು. ಎಷ್ಟೊಂದು ಜನಕ್ಕೆ ಇದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ತಮಗೂ ಕೂಡ ಗೊತ್ತು ಗೊತ್ತಿರುತ್ತೆ. ಹೆಣ್ಣು ಮಕ್ಳಿಗೆ ಒಂದು ಹಂತ ಹಂತವಾಗಿರುತ್ತೆ ಮದುವೆ. ನನ್ನ ಮದುವೆ ಆದ ನಂತರ ಇರ್ಬೋದು, ಮಡಿಲು ತುಂಬಿದ್ದಾರೆ ನಮ್ಮ ಜನಗಳು ಸಾವಿರಾರು ಗಟ್ಟಲೆ ಹೆಣ್ಮಕ್ಳು. ಅದಕ್ಕೆ ನಾನು ಕೋಟಿ ಕೋಟಿ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೀಮಂತ ಕಾರ್ಯಕ್ರಮ ಕೂಡ ನಮ್ಮ ಸಿಂದಗಿ ಜನತೆಗಳ ಮನೆ ಮಗಳಿಗೆ ಅವ್ರ ತವ್ರ ಮನೆಗೆ ಹೆಂಗೆ ಬೀಳ್ಕೊಡ್ತಾರೆ ಹಂಗೆ ಮಾಡಿಕೊಟ್ಟಿದ್ದಾರೆ, ಅದು ಕೂಡ ಮರ್ಲಿಕ್ಕಾಗಲ್ಲ. ಆಮೇಲೆ ಒಂದು ತಪ್ಪು ಮಾಹಿತಿ ಏನಂದರೆ, ನಾನು ಈಗ ನನಗೆ ಏಳು ತಿಂಗಳು ಮಗು ಇದೆ. ತಮ್ಮೆಲ್ರಿಗೂ ಗೊತ್ತು, ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದಾಗ, ಬಾಣ್ತಿದ್ದಾಗ ಎಲ್ಲೂ ಮನೆಯಿಂದ ಆಚೆ ಬರಲಿಕ್ಕಿಲ್ಲ. ಈಗ ನಮ್ಮೆಲ್ಲ ನಮ್ಮ ನನ್ನ ಸಹೋದರ ಇರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ನಮ್ಮ ತಂದೆಯವ್ರು ಇರ್ಬೋದು, ನಮ್ಮ ಟ್ರಸ್ಟ್ ಇದೆ. ಅದ್ರ ಮುಖಾಂತರ ನಾವು ಇವಾಗ ನೋಡಿ, ನಾನು ಪ್ರೆಗ್ನೆಂಟು, ನನ್ನ ಮಗು ಇದ್ದರೂ ಕೂಡ ಅಲ್ಲಿಂದಲೇ ಕೂತ್ಕೊಂಡು ಕೆಲಸಗಳು ಮಾಡ್ಕೊಡ್ತಾ ಇದ್ದೀನಿ. ಈಗ ಸತ್ತಲ್ಲಿ ಇದ್ದಲ್ಲಿ ಹೋಗಿದ್ದ ಕಡೆ ಎಲ್ಲ ಕೂಡ ನಾವು ಹೋಗಿ ಅಟೆಂಡ್ ಮಾಡ್ತಾ ಇದ್ದೀವಿ. ನಮ್ಮ ಕೈಲಿ ಆಗೋಂಥ ಸಮಸ್ಯೆಗಳನ್ನ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಂಗೆ ನಾನು ಮನೇಲೆ ಕೂತಿಲ್ಲ. ಅಲ್ಲಿದ್ದರೂ ಸಹ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನನ್ನ ಟ್ರಸ್ಟ್ ಇದೆ, ಅದ್ರ ಮುಖಾಂತರ ಕಾರ್ಯಕ್ರಮ ಮಾಡ್ತೀನಿ. ಯಾವತ್ತಿದ್ರೂ ಸಿಂದಗಿ ಮನೆ ಮಗಳಾಗಿರ್ತೀನಿ. ಮುಂದೆ ಕೂಡ ನನ್ನ ನನ್ನ ಕೈಲಾಗದ ಸಮಸ್ಯೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Thank you.
ತಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಹೀಗೆ. ನಮಸ್ಕಾರ.
ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಕುಟುಂಬ ಸಮೇತ ಮತದಾನ ಮಾಡಿದ್ರು. ಅಥಣಿ ಗ್ರಾಮೀಣ ಭಾಗದ ಭಾಗ ಸಂಖ್ಯೆ ನೂರ ಎರಡರಲ್ಲಿ ಎಂಬತ್ತೆರಡು ವರ್ಷದ ಹಿರಿಯರೊಬ್ಬರು ಅತಿ ಉತ್ಸಾಹದಿಂದ ಮತದಾನ ಕೇಂದ್ರಕ್ಕೆ ಬಂದು ಮತ ಚಲಾಯಿಸಿದ್ರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನಾದ್ಯಂತ ಮತದಾರರು ಹುಮ್ಮಸ್ಸಿನಿಂದ ಮತ ಚಲಾಯಿಸಿದ್ರು.
ತೆಗಿ. ಸಖಿ ಬೂತತ್ತಾರ ಇದಕ್ಕೆ ಒಂದು.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನಾದ್ಯಂತ ಮತದಾರರು ಹುಮ್ಮಸ್ಸಿನಿಂದ ಮತ ಚಲಾಯಿಸಿದ್ರು. ಕೆಲವೆಡೆ ಬಿಸಿಲಿನ ಬೇಗೆಯಿಂದ ಹೊರಬರದ ಮತದಾರರು. ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.